Guarantee, guarantee, guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ನಮ್ಮ ಭಾರತದ ಸಂಸ್ಕೃತಿಗೆ ಎಂಥವರಾದ್ರೂ ಕೂಡ ಅಟ್ರಾಕ್ಟ್ ಆಗ್ತಾರೆ. ಆದ್ರೆ ನಮ್ಮ ಭಾರತೀಯರೇ ಒಮ್ಮೊಮ್ಮೆ ನಮ್ಮ ಸಂಸ್ಕೃತಿಯ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಆದ್ರೆ ಸದ್ಯ prayagraj ನಲ್ಲಿ ಮಹಾಕುಂಭ ಮೇಳಕ್ಕೆ ಸಕಲ ಸಿದ್ಧತೆ ಆಗ್ತಿದೆ. ಈ ಮಹಾಕುಂಭ ಮೇಳಕ್ಕೆ ಆಪಲ್ ಸಂಸ್ಥೆಯ ಸಹ ಸಂಸ್ಥಾಪಕ ಸ್ಟೀವ್ ಜಾಬ್ ಅವರ ಪತ್ನಿ ಲಾರೆನ್ ಪಾವೆಲ್ ಕಲ್ಪವಾಸಿಯಾಗಿ ಭಾಗಿಯಾಗ್ತಿದ್ದಾರೆ. ಈ ಕಲ್ಪವಾಸಿ ಅಂತಂದ್ರೆ ಏನು ಅಂತೀರಾ? ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. 12 ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭ ಮೇಳ ಉತ್ತರ ಪ್ರದೇಶದ prayagraj ನ ತ್ರಿವೇಣಿ ಸಂಗಮದಲ್ಲಿ ಭರ್ಜರಿಯಾಗಿ ನಡೆಯಲಿದೆ. ಇದೇ ಜನವರಿ 13ರಿಂದ ಆರಂಭವಾಗುವ ಕುಂಭಮೇಳ ಫೆಬ್ರವರಿ 26ರವರೆಗೂ ನಡೆಯಲಿದೆ. ಇದರಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಸೇರಲಿದ್ದಾರೆ. ಇನ್ನು ಈ ಬಾರಿಯ ಕುಂಭಮೇಳದಲ್ಲಿ ಆಪಲ್ ಸಂಸ್ಥೆಯ ಸಹ ಸಂಸ್ಥಾಪಕ ದಿವಂಗತ ಸ್ಟೀವ್ ಜಾಬ್ ಅವರ ಪತ್ನಿ ಲಾರೆನ್ ಪಾವೆಲ್ ಅವರು 2025ರ ಮಹಾ ಕುಂಭಮೇಳದಲ್ಲಿ ಭಾಗವಹಿಸಲಿದ್ದಾರೆ. ಜೊತೆಯಲ್ಲಿ ಪವಿತ್ರ ಗಂಗೆಯಲ್ಲಿ ಸ್ನಾನ ಮಾಡಿ ವಿಧಿವಿಧಾನವನ್ನ ಪೂರೈಸಲಿದ್ದಾರೆ. ಇನ್ನು ಮಹಾಕುಂಭ ಮೇಳಕ್ಕೆ ಅನೇಕ ಸಂಖ್ಯೆಯ ಮಿಲೇನರ್ಗಳು, ವಿವಿಐಪಿಗಳು, ಸಾಧು ಸಂತರು ಭಾಗವಹಿಸ್ತಾರೆ. ಜನವರಿ 13ರಿಂದ ಈ ಮಹಾಕುಂಭ ಮೇಳ ಆರಂಭ ಆಗತ್ತೆ. ಅದೇ ರೀತಿ ಆಪಲ್ ಸಂಸ್ಥೆಯ ಮುಖ್ಯಸ್ಥ ದಿವಂಗತ ಸ್ಟೀವ್ ಜಾಬ್ ಅವರ ಪತ್ನಿ ಲಾರೆನ್ ಪಾವೆಲ್ ಕೂಡ ಈ ಮೇಳದಲ್ಲಿ ಭಾಗಿಯಾಗಲಿದ್ದಾರೆ. ಜೊತೆಯಲ್ಲಿ ಕಲ್ಪವಾಸವನ್ನ ಮಾಡಲಿದ್ದಾರೆ ಅನ್ನೋದು ವರದಿಯಾಗಿದೆ. ಕಲ್ಪವಾಸ ಅನ್ನೋದು ಹಿಂದೂ ಸಂಪ್ರದಾಯದಲ್ಲಿ ಪುರಾತನವಾದ ಆಚರಣೆಯಾಗಿದೆ. ಇದನ್ನ ಕಲ್ಪವಾಸಿಸ್ ಅಥವಾ ಕಲ್ಪವಶಿಶ್ ಅಂತ ಕರೀತಾರೆ. ಪುಣ್ಯ ಹುಣ್ಣಿಮೆಯಿಂದ ಮಾಗಿ ಹುಣ್ಣಿಮೆಯವರೆಗೂ ಕೂಡ ಒಂದು ತಿಂಗಳ ಕಾಲ ಇದನ್ನ ಆಚರಿಸಲಾಗುತ್ತೆ. ಈ ಕಲ್ಪವಾಸಿಗಳು ಪ್ರತಿದಿನ ಗಂಗಾ ಸ್ನಾನವನ್ನ ಮಾಡ್ತಾರೆ ಮತ್ತು ಕುಂಭಮೇಳದ ಸಮಯದಲ್ಲಿ ಧರ್ಮೋಪದೇಶಗಳನ್ನ ಕೇಳಲು ಮತ್ತು ಭಜನೆ ಮತ್ತು ಕೀರ್ತನೆಗಳಲ್ಲಿ ಭಾಗವಹಿಸಲು ವಿವಿಧ ದಾರ್ಶನಿಕರು ಮತ್ತು ಸಂತರ ಶಿಬಿರಗಳಿಗೆ ಭೇಟಿಯನ್ನ ನೀಡ್ತಾರೆ. ಇನ್ನು ಕಲ್ಪವಾಸ ಅಥವಾ ಕಲ್ಪವಾಸಿಗಳು ಏನ್ ಮಾಡ್ತಾರೆ ಅನ್ನೋ ಪ್ರಶ್ನೆಗಳು ಎಲ್ಲರನ್ನ ಕಾಡುತ್ತೆ. ಮಹಾಭಾರತ ಮತ್ತು ರಾಮಚರಿತ ಮಾನಸಗಳಲ್ಲಿ ಉಲ್ಲೇಖಿಸಿರುವಂತೆ ಈ ಹಿಂದೂ ಸಂಪ್ರದಾಯವು ಸ್ವಯಂ ಶುದ್ಧೀಕರಣ ಮತ್ತು ತೀವ್ರವಾದ ಆಧ್ಯಾತ್ಮಿಕ ಶಿಸ್ತನ್ನ ಒಳಗೊಂಡಿದೆ. ಈ ಸಮಯವು ಆತ್ಮಾಲೋಕನ ಮತ್ತು ಆಧ್ಯಾತ್ಮಿಕತೆಯ ಶುದ್ಧೀಕರಣದ ಭಾವನೆಯನ್ನ ಕಾರ್ಯನಿರ್ವಹಿಸುತ್ತದೆ. ಸಂಗಮಕ್ಕೆ ಭಕ್ತರ ಆಗಮದೊಂದಿಗೆ ಆಚರಣೆಗಳು ಪ್ರಾರಂಭ ಆಗುತ್ತೆ. ಅಲ್ಲಿ ಅವರು ಎಲ್ಲಾ ಸೌಕರ್ಯಗಳನ್ನ ಬಿಟ್ಟು ತಮ್ಮ ತಾತ್ಕಾಲಿಕ ಡೇರುಗಳನ್ನ ಸ್ಥಾಪಿಸ್ತಾರೆ.
ಮನಶುದ್ಧಿಯತ್ತ ಗಮನವನ್ನ ಹರಿಸ್ತಾರೆ ಕಲ್ಪವಾಸಿಗಳು. ಇನ್ನು ಆಪಲ್ ಕಂಪನಿಯ ಸಹ ಸಂಸ್ಥಾಪಕ ಸ್ಟೀವ್ ಜಾಬ್ ಕೂಡ ಹಿಂದೂ ಸಂಸ್ಕೃತಿಗೆ ಮಾರು ಹೋಗಿದ್ರು. 1974ರಲ್ಲಿ ಭಾರತಕ್ಕೆ ಬಂದು ಇಲ್ಲಿನ ಹಿಂದೂ ಸನ್ಯಾಸಿಗಳ ಜೊತೆ ಒಡನಾಟವನ್ನ ಇಟ್ಟುಕೊಂಡಿದ್ರು. ಅವರಿಗೆ ಸ್ಫೂರ್ತಿ ಬಂದಿತ್ತಂತೆ. ಜೊತೆಯಲ್ಲಿ ಭಾರತೀಯ ಸಂಸ್ಕೃತಿಯನ್ನ ಆಚರಿಸಿದ್ರು. ಅದಾದ ಮೇಲೆ ಸ್ಟೀವ್ ಜಾಬ್ಸ್ ಅವರು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ಇಸ್ಕಾನ್ ಗುರುಗಳ ಜೊತೆ ಸದಾ ಸಂಪರ್ಕದಲ್ಲಿರ್ತಾರೆ. ಇನ್ನು ವರ್ಷಕ್ಕೊಮ್ಮೆಯಾದ್ರೂ ಭಾರತಕ್ಕೆ ಬಂದು ಇಲ್ಲಿನ ಕೆಲವು ಯೋಗಿಗಳ ಒಡನಾಟದಲ್ಲಿದ್ರು. ಈಗ ಸ್ಟೀವ್ ಜಾಬ್ಸ್ ಅವರ ಪತ್ನಿಯು ಕೂಡ ಅದೇ ಹಾದಿಯನ್ನ ತುಳಿದಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಕಲ್ಪವಾಸಿಯಾಗಿ ಲಾರೆನ್ ಪಾವೆಲ್ ಅವರು ಭಾಗಿಯಾಗ್ತಿದ್ದಾರೆ. ಇನ್ನು ಪವಿತ್ರ ಗಂಗೆಯಲ್ಲಿ ಒಂದು ತಿಂಗಳ ಕಾಲ ಅಲ್ಲಿ ಸ್ನಾನವನ್ನ ಮಾಡಿ ಪೂಜಾ ಕಾರ್ಯದಲ್ಲಿ ಕೂಡ ಭಾಗಿಯಾಗ್ತಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.